ಬಾಳುವುದಕ್ಕೆ ಸಾಧ್ಯ ಉಂಟು.
ಹಾ.
ಅದಕ್ಕಾಗಿ ನನ್ನ ಮಗನನ್ನು ಯೋಗ್ಯವಂತ ಗುರುಮಠಕ್ಕೆ ಕಳುಹಿಸಿಕೊಟ್ಟಿದ್ದೇನೆ.
ಹ್ಮ್.
ವಿದ್ಯಾವಂತನಾಗಬೇಕು, ಬುದ್ಧಿವಂತನಾಗಬೇಕು, ಮುಂದಕ್ಕೆ ನಮ್ಮ ಈ ಕಾಮರೂಪಿಪುರದ ಅರಸನಾಗಿ ಮೆರೆಯಬೇಕು, ಇದು ನನ್ನ ಆಸೆ.
ಆ. ಓ.
ಹಾಗೆಂತ ಅರಸನೊಬ್ಬ ಸಿಂಹಾಸನದಲ್ಲಿ ಕುಳಿತಾಗ ಯಾವುದಾದ್ರೂ ಪ್ರಜೆಗಳು ಅವರ ಕಷ್ಟ ಸುಖಗಳನ್ನು ಹೇಳಿಕೊಳ್ಳುವುದು ಸ್ವಾಭಾವಿಕ.
ಹ್ಮ್. ಹಾ.
ಇವತ್ತಿನ ದಿವಸ ಅವರಿಗಾಗಿಯೇ ಒಂದು ಸಮಯವನ್ನು ಕೊಟ್ಟಿದ್ದೇನೆ.
ಹ್ಮ್. ಹಾ.
ಇದೇ ಸಮಯ ಬರಬೇಕಿತ್ತು, ಯಾರು ಬರಲಿಲ್ಲ. ಏ ಏ ಎಂತದು ನೀನು ಬೊಬ್ಬೆ ಹಾಕುವುದಕ್ಕೆ ಹುಟ್ಟಿದವನ? ಸಾಕು, ನಿಲ್ಲಿಸ ಬೊಬ್ಬೆ. ಬೊಬ್ಬೆ ಹಾಕ್ಬೇಡ. ಅಯ್ಯೋ, ನಿನ್ನ ಪರಿಚಯ ಇಲ್ಲ ಅಂತಲ್ಲ, ನಿಮಗೆ ಅಂದೊಂದು ದಿನ ನೀವೇ ನನ್ನಲ್ಲಿ ಬಂದು ಹೇಳಿದ್ದು, ಮಹಾರಾಜರೇ ನಮಗೆಲ್ಲಿಯೂ ಜಾಗವಿಲ್ಲ, ಅದಕ್ಕಾಗಿ ದುಡಿದು ತಿನ್ನುವುದಕ್ಕೆ ಬೇಕಾಗಿ.
ಹೌದು, ದುಡ್ಡು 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 ದುಡ್ದು ತಿನ್ಬೇಕು ಅಂತ ಹೇಳಿದ್ರು.
ಆ
ನೀವೇ ಹೇಳಿದ್ದು, ನೀವು ಸೋಮಾರ ಆಗಬಾರ್ದು,
ಏ ಸೋಮವಾರ ಅಲ್ಲ, ಶನಿವಾರ. ಸೋಮಾರಿಗಳಾಗಬಾರ್ದು, ದುಡಿದುಣ್ಣಬೇಕು.
ಸೋಮಾರಿಗ ಹಾಗೆ ಹೌದು ಮತ್ತೆ.
ಅದಕ್ಕಾಗಿ ಅದು ಅದು ನಮ್ಮಲ್ಲಿರುವಂತ ಎತ್ತರ ಪ್ರದೇಶ, ಅದೇ ಕಾಡು ಪ್ರದೇಶ. ಆ ಕಾಡು ಬದಿಯಲ್ಲಿ ಮನೆಯನ್ನು ನಾನೇ ನಿರ್ಮಿಸುವುದಕ್ಕೆ ಆಜ್ಞಾಪಿಸಿದ್ದೇನೆ. ಮಂತ್ರಿಗಳು ಮನೆಯನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಆ ಮನೆಯಲ್ಲಿ ಸುಖದಿಂದ ಬಾಳಬೇಕಾದ ನಿಮ್ಮ ಕರ್ತವ್ಯ. ಅಷ್ಟು ಮಾತ್ರವಲ್ಲ, ನಿಮಗಾಗಿಯೇ ಒಂದಿಷ್ಟು ಜಾಗವನ್ನು ಬಿಟ್ಟುಕೊಟ್ಟವ ನಾನು. ಏ ನಾನು ಕೊಟ್ಟಂತ ಜಾಗದಲ್ಲಿ ಏನಾದರೂ ಕೃಷಿ ಶುರು ಮಾಡಲಿಲ್ಲ ನೀನು?
ಓ ಬುದ್ಧಿ ಏನು ಅಂತ ಏನು?
ಲಾಲಿಸಬೇಕು ಸ್ವಾಮಿ, ಪಾದಕ್ಕೆ ನಾವೇ ಲಾಲಿಸಬೇಕು ಸ್ವಾಮಿ. ಲಾಲಿಸಬೇಕು ಸ್ವಾಮಿ, ಪಾದಕ್ಕೆ ನಮಾಮಿ, ಲಾಲಿಸಬೇಕು ಸ್ವಾಮಿ. ಲಾಲಿಸಬೇಕು ಕೃಪಾಲು ಕರ, ಲಾಲಿಸಬೇಕು ಕೃಪಾಲು ಕರ, ಮೃಗಾಲಿಗೆ ಆನಂದದಿ ತಲೆ ಮರಿ ಮನದಿಯೇ ಲಾಲಿಸಬೇಕು ಸ್ವಾಮಿ ಮಾಮಾಮಿ ಲಾಲಿಸಬೇಕು ಸ್ವಾಮಿ. ಲಾಲಿಸಬೇಕು ಸ್ವಾಮಿ ನಮಾಮಿ ಲಾಲಿಸಬೇಕು ಸ್ವಾಮಿ.
ಆ ಮುಂದೆ ಫುಲ್ ಗಡಿಬಡಿ ಗಡಿಬಿಡಿ ಗಡಿಬಿಡಿ ಅಲ್ಲ, ಏನಂತ ಹೇಳಬೇಕು ಅಂದ್ರೆ
ದೂತ ಅಲ್ಲ, ಗಡಿಬಿಡಿ ಯಾಕೆ ಅಂತ ಬೇಕಲ್ಲ. ಈಗ ಇಲ್ಲಿ ಬಾ, ಇವತ್ತು ಗಡಿಬಿಡಿ ಮಾಡಬೇಡ. ಎಷ್ಟು ಬೇಕಿದ್ರು ಸಮಯ ಕೊಡ್ತೇನೆ, ಎಷ್ಟು ಬೇಕಿದ್ರು ನಿಮ್ಮ ಕಷ್ಟವನ್ನು ಹೇಳಿಕೊಳ್ಳಿ.
ಅಲ್ಲ, ನಾನು ಏನು ಹೇಳಬೇಕು ಅಂತ ಬಂದಿದ್ರು ಅರ್ಧ ನೀವೇ ಹೇಳಿ ಮುಗಿಸಿದ್ರಿ.
ಹಾ, ಎಂತ ಅರ್ಧ ಮುಗಿಸಿದ್ದು?
ನಮಗೆ ಜಾಗ ಕೊಟ್ಟದ್ದು, ನಾವು ಯಾರು, ಅದೆಲ್ಲ ನೀವೇ ಹೇಳಿದ್ರಿ ಬುದ್ಧಿ.
ಹಾ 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 ಹಾ, ಹೌದು ಹೌದೌದು.
ಹೌದಾ?
ಹಾ ಹಾ, ನಾನು ನಾನು ಕೇಳಿದ್ದೆಂತದ್ದು, ನಾನು ಕೊಟ್ಟದಂತ ಜಾಗದಲ್ಲಿ ಏನಾದರೂ ಕೃಷಿ ಮಾಡಿದ್ದೀರಾ ಅಂತ ಕೇಳಿದ್ದೆ.
ನೀವೇ ಹೇಳಿದ್ದ ಏನು ಕಿರಿಂಚಿ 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 ಮಾಡಬೇಕು. ಹೌದು ಬುದ್ಧಿ, ನಾವು ಕಿರಿಂಚಿ ಮಾಡಿದೆವು ಮಾಡಿದೆವು ಹಗಲು ರಾತ್ರಿ ಎಲ್ಲರೂ ಸೇರಿ ಕಿರಿಂಚಿ ಮಾಡಿದ್ದು ಬುದ್ಧಿ.
ಏನೆಲ್ಲ ಮಾಡಿದ್ದೀರಿ? ಹಾ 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 ಹಾ, ಏ ಎಂತದ ಕಿರಿಂಚಿ ಅಂತ? ಕಿರಿಂಚಿ ಅಲ್ಲ, ಕೃಷಿ ಮಾಡಿದೆವು.
ಅದೇ ಬುದ್ಧಿ, ಅದೇ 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 ಕೃಷಿ.
ಕೃಷಿತೋ ನಾಸ್ತಿ ನಿರ್ಮಿಸ್ತಂ.
ಹಾ, ಏನೆಲ್ಲ ಕೃಷಿ ಮಾಡಿದೆವು, ಭತ್ತದ ಕೃಷಿ ಮಾಡಿದೆವು, ಕಾಳು ಮಾಡಿದೆವು, ಕಣಜಗಳು.
ಹಾ, ಏನೆಲ್ಲ ಮಾಡಿದ್ದೀರಿ? ಹಾ ಹಾ, ಈಗ ನಮ್ಮ ಜನಗಳು ತಪ್ಪಿದ್ದಿಲ್ಲಿ.
ಹಾ,
ಭತ್ತದ ಕೃಷಿಯನ್ನು ಬಿಟ್ಟು ಬೇರೆ ಕೃಷಿಯನ್ನು ಆರಂಭ ಮಾಡಿದರು. ಮತ್ತೆ ನಮಗೆ ಉಣುವುದಕ್ಕೆ ಅನ್ನ ಎಲ್ಲಿ ಸಿಗ್ತದ? ನೀವು ಭತ್ತವನ್ನೇ ಶುರು ಮಾಡಿದ್ದೀರಲ್ಲ, ಬಹಳ ಒಳ್ಳೆಯದಾಯಿತು.
ಭತ್ತವನ್ನು
ಭತ್ತದ ಕೃಷಿ ಹೇಗಾಯಿತು?
ಭತ್ತದ ಕೃಷಿ ಕಾಲ ಕಾಲಕ್ಕೆ ಬೇಕಾದಷ್ಟು, ಯಾವುದೇ ತೊಂದರೆ ಇರಲಿಲ್ಲ ಬುದ್ಧಿ.
ಹ ಹ ಹ, ಹೌದಾ?
ಮೂರು ಹೊತ್ತು ಕೂತು ತಿನ್ನುವಷ್ಟು ಬೇಕಾದಷ್ಟು ಸಂಪತ್ತು ನಮಗೆ ಬರ್ತಾ ಇತ್ತು.
ಹ ಹ ಹ, ಬರ್ತಾ ಇತ್ತು.
ಊಟಕ್ಕೂ ಕೊರತೆ ಇಲ್ಲ, ಯಾವುದಕ್ಕೂ ಕೊರತೆ ಇಲ್ಲ.
ಹಾ ಹಾ, ಆದ್ರೆ ಈಗ ಊಟ ಮಾಡದವರಾಗಿದ್ದೀರಲ್ಲ ನೀವು,
ಅದಕ್ಕೆ ಉಂಟು ಕಾರಣ ಉಂಟು ಬುದ್ಧಿ, ಕೇಳಬೇಕು ನಮ್ಮನ್ನು ಹಾಗೆ.
ಏನು ಕಾರಣ? ಏನಾಯ್ತು?
ಕರಿಗಳ ಹಿಂದೆ ಬಂದು ತಲೆಯೆತ್ತಿ ನಿಂತು ಕರಿಗಳ ಹಿಂದೆ ಬಂದು ತಲೆ ಎತ್ತಿ ನಿಂತು
ಅದು ಅದು ಅದು
ತರಿಯುತ್ತ ಬಿಡದೇನೊಂದು ಮರಗಿಡಗಳ ಕಿತ್ತೊಗೆ ಮುರಿದುವೆಂದು. ಕರಿಗಳ ಹಿಂದೆ ಬಂದು ತಲೆ ಎತ್ತಿ ನಿಂದು ತರೆಯುತ್ತ ಬಿಡದೆಂದು ಎಂದು.
ಓ ದೂತ, ಯಾವಾಗಲೂ ಒಂದೇ ಕೃಷಿಯನ್ನು ನಂಬಬಾರದು.
ಓ ಬುದ್ಧಿ. ಹಾ ಹಾ
ಈಗ ಭತ್ತದ ಕೃಷಿ ಆಯ್ತು, ಆಮೇಲೆ ಏನನ್ನು ಕೃಷಿ ಮಾಡಲಿಲ್ಲ ನೀವು?
ಮಾಡಿದ ಬುದ್ಧಿ.
ಏನು ಮಾಡಿದ್ದೀರಿ?
ತರ್ಕುರಿ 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 ಮತ್ತೆ ತರಕಾರಿ ಮಾಡಿದ ಬುದ್ಧಿ.
ಎಂತದ್ದು? ಏ, ತರಕಾರಿ ಅಲ್ಲ, ತರಕಾರಿ. ಹಾ, ತರಕಾರಿಯಲ್ಲಿ ಏನೆಲ್ಲ ಮಾಡಿದ್ದೀರಿ?
ಇಷ್ಟು ಇಷ್ಟು ದೊಡ್ಡದನ್ನು ಮಾಡಿದ್ರು.
ಹೌದಾ?
ಕುಂಬಳ ಕುಂಬಳ ಕುಂಬಳ.
ಏ, ಯಾರಿಗೆ ಕುಂಬಳಕಾಯಿ?
ಆ ಕುಂಬಳಕಾಯಿ ಕುಂಬಳಕಾಯಿ.
ಕುಂಬಳಕಾಯಿ ಮಾಡಿದ್ದೀರಿ? ಹೌದೌದು.
ಉದಲೆ ಉದಲೆ ಉದಲೆ.
ಹಾ, ಬದನೆ.
ಆ ಪಡಲೆ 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 ಪಡಲೆಕಾಯಿ ಎಲ್ಲ ಮಾಡಿದ ಬುದ್ಧಿ.
ಹಾ, ಎಂತದ್ದು? ಬದನೆಕಾಯಿ. ಹಾ ಹಾ, ತೊಂಡೆಕಾಯಿ ಮಾಡಿದ್ಯಾ?
ಅದು ಮಾಡಿದ ಬುದ್ಧಿ. ಅದು ದೊಡ್ಡ ಎಲ್ಲೂ ನೋಡೋದು ತೊಂಡೆಕಾಯಿ, ಒಳ್ಳು ಆಕಾರದ ತೊಂಡೆಕಾಯಿ.
ಹೌದಾ? ಏ, ಎಂತದು ತೊಂಡೆಕಾಯಿ?
ಆ ತೊಂಡೆಕಾಯಿ ಮಾಡಿದ ಬುದ್ಧಿ.
ಹಾ ಹಾ ಹಾ, ನಾನೊಮ್ಮೆ ಹೇಳ್ತೇನೆ, ನಾವು ತರಕಾರಿಯನ್ನೇ ನಂಬಿದ್ರೆ ಏನು ಪ್ರಯೋಜನ ಇಲ್ಲ.
ಹಾಗೆ ತೊಂಡೆಕಾಯಿ ಮಾಡಿದ್ವಾ? ಹಾ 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 ಹಣ್ಣು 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 ಮಾಡಿದ ಬುದ್ಧಿ.
ಬೇರೆ ಏನಾದ್ರೂ ಹಣ್ಣು ಹಂಪಲನ್ನು ಶುರು ಮಾಡಿದ್ಯಾ? ಏನೆಲ್ಲ ಶುರು ಮಾಡಿದ್ಯಾ?
ಹಣ್ಣು ಮಾವನದ್ದು ಕಾಯಿ, ಮಾವನ ಕಾಯಿ ಅದು ಮಾಡಿದ ಬುದ್ಧಿ.
ಮಾವಿನ ಹಣ್ಣು. ಹಾ, ಅದೊಳ್ಳೆ ಕೃಷಿ, ಒಳ್ಳೆ ಕ್ರಯ ಸಿಗ್ತದೆ ಅದಕ್ಕೆ.
ಅದು ಬಿಡು, ಅದು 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 ಏ ಮತ್ತೆ ಅದು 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 ಅದೇ ಅದೇ ಅದೇ
ಹೌದೌದು. ಹಾ, ಪೇರಲಕಾಯಿ ಅದಕ್ಕೂ ಹೌದೌದು, ಅದಕ್ಕೊಳ್ಳೆ ಬೆಲೆ ಸಿಗ್ತದೆ.
ಅದು ಮಾಡಿದ ಬುದ್ಧಿ. ಅದು ಸಿಕ್ಕಿತು ನಮಗೆ. ಹೌದು ಬುದ್ಧಿ.
ಬೇರೆ ಏನಾದರೂ ಮೂಸಂಬಿ ಮೂಸಂಬಿ ಏನಾದರೂ ಶುರು ಮಾಡಿದ್ಯಾ?
ನಮಗೆ ಕೃಷಿಯಲ್ಲಿ ಆಗಲಿ ಮುಸುಬಿ ಮುಸುಬಿ ಯಾವುದು ಬಿಡ್ಲಿಲ್ಲ, ಎಲ್ಲ ಎಲ್ಲ ಮಾಡಿದೆ.
ಮತ್ತೆ ಕಿತ್ತಳೆ ಹಣ್ಣು? ಹಾ ಹಾ ಹಾ, ಆದ್ರೆ ಹೌದಾ?
ಬೇಕಾದಷ್ಟು ಸಿಗ್ತಾ ಇತ್ತು.
ಏ, ಹಾಗಿದ್ರೆ ಸುಖದಿಂದ ನಿಮಗೆ ಅಲ್ಲಿ ಜೀವನ ಮಾಡಿಕೊಂಡು ಇರ್ಬೋದಿತ್ತಲ್ಲ, ಮತ್ತೆ ಯಾಕೆ ನಿಮ್ಮದು?
ಆದ್ರೆ ಬುದ್ಧಿ ನಾವು ಸುಖದಲ್ಲೇ ಇರುವ ಅಂತಿದ್ದೆವು ಬುದ್ಧಿ.
ಹಾ,
ಆದ್ರೆ ನಮಗೆ ಹಾಗೆ ಭಾಗ್ಯ ಇಲ್ಲ ಬುದ್ಧಿ.
ಯಾಕಿಲ್ಲ?
ಕಷ್ಟ ಬಂದಿದೆ.
ಕಷ್ಟ ಯಾರಿಂದ ಹೇಗೆ?
ಹೌದು ಬಂದಿದೆ. ಕಾಡಿನ ಮೃಗಗಳು, ಮೃಗಗಳು ಬುದ್ಧಿ, ಅವುಗಳ ಕಾಟ.
ಹಾ ಹಾ ಹಾ, ಏ, ನೀವಿರುವಂತ ಪ್ರದೇಶವೇ ಕಾಡು ಪ್ರದೇಶ, ಮತ್ತೆ ಕಾಡಲ್ಲಿ ಮೃಗಗಳು ಬರುತ್ತೆ, ಮತ್ತೆ ನಾಡಿಗೆ ಬರುವಂತ ಮೃಗಗಳನ್ನು ನಾವು ಬಿಡ್ತೇವ?
ಆದ್ರೆ ಕಾಡಲ್ಲಿರುವುದು ಕಾಡಲ್ಲೇ ಇದ್ರೆ ಚಂದಲ್ಲ ಬುದ್ಧಿ.
ವರ್ಷ, ಹೌದು, ವರ್ಷಕ್ಕೆಲ್ಲ.
ಆದ್ರೆ ಅದು ನಾವು ಬೆಳೆ ಮಾಡಿದ ಬೆಳೆಯನ್ನೆಲ್ಲ ಹಾಳು ಮಾಡೋದಕ್ಕೆ ಬಂತು ಬುದ್ಧಿ.
ಹಾ ಓ, ನೀವು ಮಾಡಿದ ಕೃಷಿಯನ್ನು ಹಾಳು ಮಾಡ್ತಾ ಇವೆ.
ಹೌದು ಬುದ್ಧಿ, ನನಗೆ ಏನೂ ಸಿಕ್ಕುದಿಲ್ಲ ಈಗ.
ಹಾ, ಏ, ನಾನು ಹೇಳಿದ್ದಲ್ಲ, ಈ ಮೃಗಗಳನ್ನು ಓಡಿಸುವುದಕ್ಕೆ ಬೇಕಾಗಿಯೇ ಕೆಲವೆಲ್ಲ ನಿಯಮಗಳನ್ನು ಹೇಳಿಕೊಟ್ಟಿದ್ದೇನೆ.
ದೊಡ್ಡ ದೊಡ್ಡ ಪ್ರಾಣಿಗಳು. ಹಾ ಹಾ
ಬೆಂಕಿ ಹಾಕಲಿ ಆನೆ ಬರುವಾಗ
ಅದಕ್ಕೆ ಯಾವುದು ನಾಟುದಿಲ್ಲ.
ಯಾಕೆ?
ದೊಡ್ಡ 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 ಶಬ್ದ ಮಾಡಿದ್ದೆ ಬುದ್ಧಿ, ಶಬ್ದ ಸಹ ನಾಟುದಿಲ್ಲ.
ಹಾ, ನನಗೆ ಮೊನ್ನೆ ಇವ ಬಂದು ಹೇಳಿದ, ಇವನ ಮನೆ ಹತ್ತಿರ ಒಂದು ದೊಡ್ಡ ಆನೆ ಬಂದು ಕಬ್ಬಿನ ತೋಟವನ್ನು ಪೂರ್ತಿ ಹಾಳು ಮಾಡಿದೆ.
ಅದು ನಮ್ಮಿಂದ ಆಗುದಿಲ್ಲ ಬುದ್ಧಿ.
ಹಾ,
ನಾವು ಏನೇನೇನೇನೇನೇನೇನೇನೋ ಮಾಡಿದ್ದು.
ನಿನ್ನ ಅಪ್ಪ ಇರ್ಲಿಲ್ವಾ?
ಅಪ್ಪನಿಗೆ ನಿದ್ದೆ ಬಿಟ್ರೆ ಬೇರೆ ಏನು ಕೆಲಸ ಇಲ್ಲ ಬುದ್ಧಿ.
ಹೌದಾ?
ಹಾ
ಅಂತೂ ನೀನಾದ್ರೂ ಆನೆಗೆ ಏನಾದ್ರೂ ಬೆಂಕಿ ಹಾಕಬೇಕಿತ್ತಲ್ಲ.
ಬೆಂಕಿ ಹಾಕಿದೆ, ಅದು ನನ್ನ ನನ್ನ ಬಟ್ಟೆಯನ್ನೇ ಸುಟ್ಟಿತ್ತು.
ಈಗ ಈಗ ಒಂದೇ ಪ್ರಾಣಿಯ ಅಲ್ಲ ನಾನಾ ಜಾತಿಯ ಪ್ರಾಣಿ?
ಉಳಿ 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 ಬಂತು ಬುದ್ಧಿ, ಉಳಿ.
ಅದು ತುಂಬಾ ದಿವಸ ಇಟ್ಟು ಮತ್ತೆ ಅದೇ ಆಗುದು ಹುಳಿ ಬರ್ತದೆ.
ಅದು ಬುದ್ಧಿ ಉಳಿ ಉಳಿ ಭಾರಿ ದೊಡ್ಡ ಉಳಿ ವ್ಯಾಘ್ರ ಬಂತು ಬುದ್ಧಿ.
ಏ ವ್ಯಾಘ್ರ ಹುಳಿ, ಹಾ ಹಾ, ಅದು ಬಂತು.
ಅದು ಬಂತ, ಅದು ಅಲ್ಲಿಗೆ ಮತ್ತೆ ಎಂತದ್ದು ಸಿನಿಮಾ ಅದು ಬಂತು ಬುದ್ಧಿ.
ಹ, ಯಾವುದದು ಸಿನಿಮಾ? ಯಾವುದು?
ಹೊಸತ್ತು ಹೊಸತ್ತದು ಈಗದ್ದು ನಾವು ಮೊನ್ನೆ ಮೊನ್ನೆ ನೋಡಿದ್ದು ಬುದ್ಧಿ ಅದು.
ಏ ಅದಲ್ವಾ ಸಿಂಹ, ಕಾಡಿನ ರಾಜ.
ಆ ಅದು ಬಂತ, ಅದು ಮತ್ತೆ ಪ್ರಾಣಿ ಮಾತ್ರ ಅಲ್ಲ ಬುದ್ಧಿ, ಮೇಲಿಂದ ಸಹ ಬಂತು, ಮೇಲಿಂದ ಆ ಪಕ್ಷಿಗಳು ಮೇಲೆ ಅದು ಅದು ದೊಡ್ಡ ದೊಡ್ಡದಿರ್ತದೆ, ಅದು ಬರುದೇ ಇಲ್ಲ.
ಹಾ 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 ಹಾ, ಮತ್ತೆ ಮೇಲಿಂದ ಪಕ್ಷಿಗಳು. ಯಾವ ರೀತಿಯ ಪಕ್ಷಿಗಳು? ಬಕ.
ಬಕ್ಕ ಪಕ್ಷಿ ಅದೇ ಬಕ್ಕ ಮತ್ತೆ ಉಂಟು ತುಂಬಾ, ಅದು ಬರುದಿಲ್ಲ ನಂಗೆ ಮಾತ್ರ.
ಹಾ, ಹೌದಾ? ಗಂಡ ಗಂಡ ಬೇರುಂಡ, ಹೀಗೆ ನಾನಾ ರೀತಿ.
ಆ ಗಂಡ, ನಿನ್ನ ಗಂಡ,
ಏ, ನಿನ್ನ ಗಂಡ ಅಲ್ಲ, ಗಂಡ ಬೇರುಂಡ.
ಆ ಗಂಡ ಬೇರುಂಟು, ಅದು ಸಹ ಬಂತು ಬುದ್ಧಿ.
ಪಕ್ಷಿಗಳು ಬಂದು
ಕೆಳಗಿಂದ ಮೇಲಿಂದ ನಮ್ಮ ಕೃಷಿಯನ್ನು ಹಾಳು ಮಾಡ್ತಾ ಉಂಟು. ಏನು
ಕೊಂಡು ತೀರುವೆನೆಂದು ಬೇಟೆಗೆ ಈಗ.
ಅಯ್ಯೋ ವನಪಾಲಕರೇ, ನೀವು ಮಾಡಿದಂತ ಮಾತುಗಳನ್ನು ಕೇಳಿದಾಗ ನೀವೆಲ್ಲ ತಪ್ಪು ಮಾಡಿದ್ದು, ಅರಸನಾಗಿ ನಾನೇ ತಪ್ಪು ಮಾಡಿದ್ದು.
ಬುದ್ಧಿ? ಹಾ ಮತ್ತೆ ಯಾರು ಬುದ್ಧಿ? ಈಗ
ಯಾಕೆ ಗೊತ್ತುಂಟ? ವರ್ಷಕ್ಕೊಮ್ಮೆ ಬೇಟೆಯಾಡುವಂತ ಪದ್ಧತಿ ಇತ್ತು.
ಹಾ
ಒಂದು ವರ್ಷ ಕಳೆದು ಹೋದದ್ದೇ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ಕಾಡಲ್ಲಿ ಸೊಕ್ಕಿದ ಮೃಗಗಳು ನಾಡಿಗಿಳಿದು ನೀವು ಮಾಡಿದಂತ ಕೃಷಿಯನ್ನು ಹಾಳು ಮಾಡ್ತಾ ಇವೆ.
ಹಾ ನಾಶ ಮಾಡಿದ ಬುದ್ಧಿ, ನಾಶ. ಹಾ
ಅರಸನಾದವ ಪ್ರಜೆಗಳ ಕಷ್ಟ ನಿವಾರಣೆಗೆ ಬೇಕಾಗಿಯೇ ಇರುವವ.
ಹಾ
ಹಾಗಾಗಿ ಇದು ಈ ಕ್ಷಣದಲ್ಲಿ ಈ ಸುದಕ್ಷರು ನಿಮ್ಮ ಜೊತೆಗೆ ಕಾಡಿಗೆ ಬೇಟೆಯನ್ನು ಆಡೋದಕ್ಕೆ ಬರ್ತೇವೆ. ಹೋಗೋಣ ಕಾಡಿಗೆ. ಅಯ್ಯ, ನನಗೆ ಕಾಡು ಅಂತ ಮಾತ್ರ ಗೊತ್ತು, ಆದ್ರೆ ನೀವು ವಾಸ ಮಾಡುವಂತ ಪ್ರದೇಶ ಯಾವುದು ಅಂತ ಗೊತ್ತಿಲ್ಲ. ಇದೇ ಪ್ರದೇಶ ಅಲ್ವಾ?
ಇದೇ ಪ್ರದೇಶ ಬುದ್ಧಿ.
ಓ, ಅಲ್ಲಿ ಕಾಣ್ತಾ ಇರೋದು ಮನೆ ಯಾರ್ದು?
ಅದು ಇವನ ಅಪ್ಪನ ಅಜ್ಜಂದು.
ನಿನ್ನ ಅಜ್ಜಂದಲ್ಲಿ ಉಂಟು?
ನನ್ನ ಅಜ್ಜದು ಓಲಿ ಕುಡಿ.
ಆ ಮೂಲೆಯಲ್ಲಿರುವಂತ ನಿನ್ನ ಅಜ್ಜನು.
ಹೌದೌದು.
ಹಾಗಿದ್ರೆ ಆ ಮೃಗಗಳು ಯಾವ ದಾರಿಯಲ್ಲಿ ಬರುವುದು?
ಓಲಿ ಸೆರೆ.
ಆ ದಾರಿಯಲ್ಲಿ. ಹಾಗಿದ್ರೆ ನಾವು ಬೇಟೆಯಲ್ಲಿಂದ ಆರಂಭ ಮಾಡಬೇಕು. ಎಲ್ಲಿಂದ?
ಬೇಟೆಯಾಡುತ್ತ ಬಂದರಾಯ ಜನುತ ಜನುತ ದಿನಿತ ದಿನತ ಜನುತ ಜನುತ ದಿನ ದೈ ದಿನ ತಾ ದಿನ ದೈ ದಿನ ತೈಯ ತೈಯ ತೈ.
ಒಂದು ಪ್ರದೇಶ.
ಪ್ರದೇಶದಿಂದ ನಾವು ಮೃಗಬೇಟೆ ಆಡುತ್ತಾ ಆಡುತ್ತಾ ಮುಂದೆ ಸಾಗಿ ಬಂದವರು.
ಹೌದು ಮತ್ತೆ.
ಹಾಗೆಂತ ನೋಡಿದ್ರಲ್ಲ, ಎಲ್ಲ ಮೃಗಗಳು ಭಯಪಟ್ಟು ಕೆಲವು ಓಡಿದವು, ಕೆಲವು ನಮ್ಮ ಬಾಣಕ್ಕೆ ತುತ್ತಾಗಿ ಸತ್ತು ಹೋದವು.
ಬಿಡಿ ಬಿಡಿ ಬಿಡಿ. ಹಾ, ಇವತ್ತು ಒಳ್ಳೆ.
ಹಾಗೆ ಮೃಗ ಬೇಟೆಯಾಡುತ್ತಾ ಆಡ್ತಾ ಮುಂದೆ ಹೋದಾಗ ಏನು ಕಾಣ್ತಾ ಇರುವುದು? ಹೌದು, ಹೌದು. ಕಾಡಿನ ರಾಜ ಸಿಂಹ ಒಂದು ಗರ್ಜಿಸ್ತಾ ಮುಂದೆ ಸಾಗ್ತಾ ಉಂಟು. ಅದನ್ನು ಬೆನ್ನಟ್ಟುತ್ತಾ.
ಕೊಂದಲಾದ ನಾನೇ ಆರ್ಪಾಟಿಸುವುದನಾಗ.